ದೇವರಿಗೆ ನಾವು ಕೂಲಿ ಕೊಟ್ಟು ಪೂಜೆ ಮಾಡಿಸ್ಬಹುದಾ ಇದು ಅದ್ಭುತವಾದಂತಹ ಪ್ರಶ್ನೆ ಪ್ರತಿಯೊಬ್ಬರೂ ಕೂಡ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಶ್ನೆ ಇದು ನಮಗೆ ದೇವರು ಎಲ್ಲವನ್ನು ಕೊಟ್ಟ ಏನೆಲ್ಲ ಕೊಟ್ಟಿದ್ದಾನೆ ಅಂತಂದರೆ ಈ ದೇಹ ಕೊಟ್ಟಿದ್ದಾನೆ ಫಸ್ಟು ಈ ದೇಹವನ್ನು ಕೊಟ್ಟಿದ್ದಾನೆ ಕಣ್ಣುಗಳನ್ನು ಕೊಟ್ಟಿದ್ದಾನೆ ಮಾತಾಡಲಿಕ್ಕೆ ನಾಲಿಗೆಯನ್ನು ಕೊಟ್ಟಿದ್ದಾನೆ ಯಾವುದೇ ಅಂಗಾಂಗಗಳು ಊನ ಇಲ್ಲದಂತೆ ನಮ್ಮನ್ನು ಒಂದು ಸುಂದರವಾದ ದೇಹವನ್ನು ಕೊಟ್ಟಿದ್ದಾನೆ ಇದಕ್ಕೂ ಇನ್ನೇನು ಬೇಕು ಈ ದೇಹ ಎಷ್ಟು ಕೋಟಿ ಬೆಲೆ ಬಾಳುತ್ತೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ನಾವು ಕೆಲವರು ಹೇಳ್ತಾರೆ ವೇಸ್ಟ್ ಬಾಡಿ ಅಂತ ವೇಸ್ಟ್ ಬಾಡಿ ಎಲ್ಲ ಮೋಸ್ಟ್ ಬಾಡಿ ಇದು ಅತ್ಯಂತ ಉತ್ಕೃಷ್ಟವಾದಂಥ ಮೋಸ್ಟ್ ಮೋರ್ ಮೋಸ್ಟ್ ಬಾಡಿ ಇದು ದೇವರು ಯಾವುದನ್ನು ಕೂಡ ಈ ಜಗತ್ತಲ್ಲಿ ವೇಸ್ಟ್ ಆಗಿ ಅವನು ತಯಾರು ಮಾಡೇ ಇಲ್ಲ ಪ್ರತಿಯೊಂದನ್ನು ಕೂಡ ಅತ್ಯುತ್ತಮವಾದ ಅತಿ ಶ್ರೇಷ್ಠವಾದಂಥದ್ದನ್ನೇ ಭಗವಂತ ಶಿವ ನಿರಾಕಾರ ಶಿವ ಉತ್ಪತ್ತಿ ಮಾಡಿದ್ದಾನೆ ನಾವು ತಿನ್ನುವಂತಹ ಅನುಭವಿಸುವಂತಹ ಎಲ್ಲವೂ ಕೂಡ ದೇವ್ರು ನಮಗೆ ಕೊಟ್ಟಿದ್ದಾನೆ ನಾವು ಊಟ ಮಾಡುವಂತಹ ಊಟ ಆ ಶಿವ ಕರುಣಿಸದೇ ಇದ್ದರೆ ನಮಗೆ ಖಂಡಿತ ಸಿಕ್ಕೋದಿಲ್ಲ ನಾವು ಒಂದು ಹೊತ್ತಿನ ಊಟ ನಾವು ಮಾಡಬೇಕಾದ್ರೂ ಕೂಡ ಅವನ ಕರುಣೆ ಆಗಬೇಕು ಅವನು ಪರಮ ನಾವು ಕೇಳಲಿಕ್ಕೆ ಕೇಳದೆ ಇರಲಿ ತಾಯಿ ಹೇಗೆ ಮಗು ಒಸ್ಕೊಂಡಿದ್ರೆ ಹುಡುಕಿ ಹಾಲು ಕೊಡ್ತಾಳೋ ಹಾಗೆ ಪ್ರತಿಯೊಬ್ಬ ಜೀವಿನೂ ಕೂಡ ಆ ಪರಮಾತ್ಮನ ಶಿಶುವಾಗಿರೋದ್ರಿಂದ ಪ್ರತಿಯೊಂದು ಜೀವಿಗೂ ಕೂಡ ಮಾನವ ಕುಲಕೋಟಿ ಅಷ್ಟೇ ಇಲ್ಲ ಪ್ರತಿಯೊಂದು ಜೀವಿಗೂ ಕೂಡ ಅವನ ಜವಾಬ್ದಾರಿ ಅನ್ನುವ ರೀತಿಯಲ್ಲಿ ಎಲ್ಲಾರಿಗೂ ಊಟ ಕೊಡ್ತಾನೆ ಆಶ್ರಯ ಕೊಡ್ತಾನೆ ಎಲ್ಲವನ್ನು ಕೂಡ ಕೊಡ್ತಾನೆ ಆದರೆ ನಾವು ಅವನಿಗೆ ಹೇಳ್ಬೇಕಾಗಿರ್ತಕ್ಕಂಥ ಒಂದು ಧನ್ಯವಾದ ಏನು ಹೇಳಪ್ಪ ಒಂದು ಕೃತಜ್ಞತೆ ಏನು ಅಂತಂದರೆ ಅವನನ್ನು ಸ್ಮರಣೆ ಮಾಡೋದು ಅವನಿಗೊಂದು ಪೂಜೆ ಮಾಡೋದು ನಾವು ಆ ಶಿವ ನಿರಾಕಾರ ಪೂಜೆ ಮಾಡೋಂಗಿಲ್ಲ ಏಕೆಂದರೆ ಆಕಾರ ಇದ್ದರೆ ತಾನೇ ಪೂಜೆ ಮಾಡೋಕ್ಕಾಗ ಆಕಾರ ಇಲ್ಲದೇ ಇರೋದ್ರಿಂದ ಅವನ ನಿರಾಕಾರ ಆಗಿರೋದ್ರಿಂದ ನಾವು ಅವನಿಗೆ ಪೂಜೆ ಮಾಡೋಂಗಿಲ್ಲ ಧ್ಯಾನ ಮಾಡಬೇಕು ಧ್ಯಾನದ ಮುಖಾಂತರ ನಾವು ಆ ಶಿವನನ್ನು ಹೊಂದಬೇಕು ಧ್ಯಾನ ಅಂತಕ್ಕಂಥದ್ದು ಏನು ಧ್ಯಾನ ಅಂತಕ್ಕಂಥದ್ದು ಒಂದು ಇಂಟರ್ನೆಟ್ ಇದ್ದ ಹಾಗೆ ಶಿವನನ್ನು ತಲುಪಿಸೋದು ತಲುಪೋದಕ್ಕೆ ಇರುವಂತಹ ಒಂದು ಇಂಟರ್ನೆಟ್ ಇದ್ದ ಹಾಗೆ ನಾವು ಈ ಶರೀರದಲ್ಲಿ ಇರುವಂತಹ ಒಂದು ಆತ್ಮ ಆ ಆತ್ಮ ಮತ್ತು ಪರಮಾತ್ಮನನ್ನು ಲಿಂಕ್ ಮಾಡುವಂತಹ ಸಂಪರ್ಕ ಮಾಡುವಂತಹ ಇಂಟರ್ನೆಟ್ ಯಾವುದಪ್ಪ ಅಂತಂದರೆ ಧ್ಯಾನ ನೆನಪು ಶಿವನನ್ನು ನೆನಪು ಮಾಡೋದು ಧ್ಯಾನ ಮಾಡೋದು ಅವನನ್ನು ನೆನಪು ಮಾಡ್ತಾ ಕುಳಿತುಕೊಳ್ಳೋದು ಅದು ಅವನ ಜೊತೆಗೆ ನಾವು ಕನೆಕ್ಷನ್ ಇದ್ದ ಹಾಗೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಅವನು ಕನೆಕ್ಟ್ ಆಗೋದಿಲ್ಲ ಧ್ಯಾನದ ಮುಖಾಂತರ ಕನೆಕ್ಟ್ ಆಗ್ಬೋದು ಒಂದು ಮೊಬೈಲು ಆ ಮೊಬೈಲು ಚಾರ್ಜ್ ಆಗಬೇಕು ಆ ಮೊಬೈಲ್ಗೆ ಚಾರ್ಜ್ ಆಗಬೇಕಂತಂದರೆ ನಾವು ಕರೆಂಟ್ ಇರ್ತಕ್ಕಂಥ ಒಂದು ಜಾಗದಲ್ಲಿ ಇಟ್ಬಿಟ್ರೆ ಚಾರ್ಜ್ ಆಗ್ಬಿಡ್ತದ ಇಲ್ಲ ಆಗೋದಿಲ್ಲ ಅದಕ್ಕೆ ಪ್ಲಗ್ ಮುಖಾಂತರ ಕನೆಕ್ಟ್ ಮಾಡಬೇಕು ಒಂದು ವೇಳೆ ಪ್ಲಗ್ಗೂ ಇರ್ತದೆ ಪ್ಲಗ್ಗೂ ಇರ್ತದೆ ನಾವು ಆ ಹಡ್ಯಾಪ್ಟರ್ಗೆ ಹಾಕಲಿಲ್ಲ ಅಂತಂತಂದರೆ ಕನೆಕ್ಟ್ ಆಗುತ್ತಾ ಆಗಲ್ಲ ಅದೇ ರೀತಿ ನಾವು ಪ್ರತಿದಿನ ಈ ಜಗತ್ತಲ್ಲಿ ಈ ಭೌತಿಕ ಜಗತ್ತಲ್ಲಿ ಇರ್ತೀವಿ ಆದರೆ ದೇವರನ್ನು ನಾವು ನೆನೆಯಲ್ಲ ದೇವರ ಜೊತೆ ನಾವು ಕನೆಕ್ಟ್ ಆಗೋದಿಲ್ಲ ದೇವರ ಜೊತೆ ಕನೆಕ್ಟ್ ಆಗಬೇಕು ಅಂತಂತಂದರೆ ಧ್ಯಾನ ಅವನನ್ನು ನೆನಪು ಮಾಡುವಂಥದ್ದು ಅದು ನಿಜವಾಗ್ಲೂ ಕೂಡ ದೇವರಿಗೆ ನಾವು ಮಾಡುವಂತಹ ಧನ್ಯವಾದ ಕೃತಜ್ಞತೆ ಅವನ ನೆನಪಲ್ಲೇ ಸದಾ ಇರುವಂಥದ್ದು ನಾವು ಏನು ಅನುಭವಿಸಿದ್ರೂ ಕೂಡ ಅವನ ಹೆಸರನ್ನು ಹೇಳುವಂಥದ್ದು ಈಗ ಆಗಿದೆ ನಮಗೆ ಬಾಯಾರಿಕೆಗೆ ನೀರನ್ನೇ ಕುಡಿಬೇಕು ನೀರನ್ನಲ್ಲದೆ ಬೇರೆ ಏನು ಕುಡಿದ್ರೂ ಕೂಡ ನಿಮ್ಮ ದಾಹ ಹೋಗುವುದಿಲ್ಲ ಆ ದೇವರು ತಯಾರು ಮಾಡಿರ್ತಕ್ಕಂಥ ಈ ಭೂಲೋಕದ ಮೇಲೆ ಇಟ್ಟಿರ್ತಕ್ಕಂಥ ಆ ನೀರು ಮಾತ್ರನೇ ಆ ನೀರಡಿಕೆಯನ್ನು ಹೋಗಲಾಡಿಸುತ್ತೆ ಹಸಿವಾಗುತ್ತೆ ಹಸಿವಿಗೆ ಅನ್ನ ಆಹಾರಾದಿಗಳನ್ನೇ ನಾವು ಸೇವನೆ ಮಾಡಬೇಕು ಆ ದೇವ ಎಷ್ಟು ಕರುಣಾಮಯಿ ಅಂತಂದರೆ ನಮ್ಮ ಅಗತ್ಯಗಳು ಏನೇನಿದ್ದಾವೋ ನಮ್ಮ ಜೀವನ ಪೂರ್ತಿ ನಾವು ಅನುಭವಿಸೋದಕ್ಕೆ ನಮ್ಮ ಅಗತ್ಯಗಳು ಏನೇನು ಇದ್ದಾವೋ ಎಲ್ಲವನ್ನು ಕೊಟ್ಟಿದ್ದಾನೆ ಎಲ್ಲವನ್ನು ಮಾಡಿಟ್ಟಿದ್ದಾನೆ ನಾವು ಉಸಿರಾಡ್ತಾ ಇದ್ದೀವಿ ಉಸಿರನ್ನು ನಾವು ಉಸಿರಾಡ್ತಾ ಇದ್ದೀವ ಇಲ್ಲ ಅದೇ ಉಸಿರಾಡ್ಕೋತಾ ಇದ್ದೀಯ ಯೋಚನೆ ಮಾಡಿರಿ ನಾವು ಉಸಿರಾಡ್ತಾ ಇದ್ದೀವ ಇಲ್ಲ ಅದೇ ಉಸಿರಾಡ್ಕೊಳ್ತಾ ಇದೆಯಾ ನಾವು ಯಾವತ್ತೂ ಗಮನಿಸೇ ಇಲ್ಲ ನಾವು ಯಾವತ್ತೂ ರಜಾ ಹಾಕಿಲ್ಲ ಇವತ್ತು ನಾನು ಎಲ್ಲೂ ಹೋಗಲ್ಲಪ್ಪ ನಾನು ಉಸಿರಾಡಬೇಕು ಹೇ ನನಗೆ ಸ್ವಲ್ಪ ಸಮಯ ಕೊಡಪ್ಪ ನಾನು ಉಸಿರಾಡಬೇಕು ನಮಗೆ ಗೊತ್ತೇ ಇಲ್ಲ ನಾವು ನಾವು ಉಸಿರಾಡಲಿಲ್ಲ ಅಂದರೆ ಸೊತ್ತೋಗ್ಬಿಡ್ತೀವಿ ನಾವು ಬದುಕೋಕ್ಕೋಸ್ಕರ ನಾವು ಉಸಿರಾಡ್ತಾ ಇದ್ದೀವಿ ಆದರೆ ನಮಗೆ ಗೊತ್ತಿಲ್ಲ ನಾವು ಉಸಿರಾಡ್ತಾ ಇರೋದು ನಮಗೆ ಗೊತ್ತಿಲ್ಲ ಆ ಆಟೋಮೆಟಿಕ್ ಕ್ರಿಯೆಯನ್ನು ಯಾರು ಮಾಡಿರೋದು ಶಿವ ಮಾಡಿರೋದು ನಾವು ಯಾವತ್ತೂ ಕೂಡ ಓ ನಿನ್ನ ಮಾತಾಡಿಸ್ಬಿಡಪ್ಪ ನಾನು ಉಸಿರಾಡಲಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ ನಾನು ಸ್ವಲ್ಪ ಉಸಿರಾಡ್ತಾ ಇದ್ದೀನಿ ಅಂತ ಗಮನವನ್ನು ಕೊಟ್ಟು ಸಮಯವನ್ನು ಕೊಟ್ಟು ಯಾರು ಈ ಜಗತ್ತಲ್ಲಿ ಯಾವ ಜೀವಿನೂ ಕೂಡ ಉಸಿರಾಡ್ತಾ ಇಲ್ಲ ಸ್ವಯಂ ಶಕ್ತಿ ಸ್ವಯಂ ಆ ಪರಮಾತ್ಮ ನಿರಾಕಾರ ಶಿವ ಇಟ್ಟಿರ್ತಕ್ಕಂಥ ಆಟೋಮೆಟಿಕ್ ಮಿಷನ್ ರೀತಿಯಲ್ಲಿ ಇವತ್ತು ಉಸಿರಾಟ ನಡೀತಾ ಇದೆ ಆಟೋಮೆಟಿಕ್ ರೀತಿಯಲ್ಲಿ ನಮ್ಮ ಜೀರ್ಣಕ್ರಿಯೆಗಳು ನಡೀತಾ ಇದ್ದಾವೆ ಆಟೋಮೆಟಿಕ್ ರೀತಿಯಲ್ಲಿ ನಮ್ಮ ಹೃದಯ ಕೆಲಸ ಮಾಡ್ತಾಯಿದೆ ಇವೆಲ್ಲವೂ ಕೂಡ ಮಾನವ ಮಾಡ್ತಾಯಿದ್ದಾನೆ ಮನುಷ್ಯ ಮಾಡ್ತಾಯಿದ್ದಾನೆ ಇವೆಲ್ಲವೂ ಕೂಡ ಆ ಶಿವ ನಿರ್ಮಾಣ ಮಾಡಿರ್ತಕ್ಕಂಥ ಈ ಶಾರೀರಿಕ ಧರ್ಮದ ವ್ಯವಸ್ಥೆಗಳು ಶರೀರ ಧರ್ಮದ ವ್ಯವಸ್ಥೆಗಳು ಇದನ್ನು ಮನುಷ್ಯ ಯಾರೂ ಮಾಡಿಲ್ಲ ಇದು ಯಾವ ಮನುಷ್ಯನ ಕೈನಲ್ಲಿ ಯಾರ ಕೈನಲ್ಲಿ ಇಲ್ಲ ಇಷ್ಟು ದೊಡ್ಡ ಮೆಡಿಕಲ್ ಸೈನ್ಸು ಇಷ್ಟು ದೊಡ್ಡ ಮೆಡಿಕಲ್ ಸೈನ್ಸು ಉಸಿರಾಡ್ತಾ ಇರೋದನ್ನು ನೋಡ್ಕೊಳ್ತಾರಷ್ಟೇ ಉಸಿರು ನಿಂತರೆ ಅವ್ರು ಮತ್ತೆ ಅದನ್ನು ಪ್ರಾರಂಭ ಆಗೋದಿಲ್ಲ ಹೃದಯವನ್ನು ನೋಡ್ಕೊಳ್ತಾರಷ್ಟೇ ಹೃದಯ ನಿಂತರೆ ಯಾವ ಮೆಡಿಕಲ್ ಸೈನ್ಸ್ ಯಾವ ದೊಡ್ಡ ಡಾಕ್ಟ್ರು ಬಂದರೂ ಕೂಡ ಹೃದಯ ಮತ್ತೆ ಚಾಲು ಆಗೋದಿಲ್ಲ ಜೀರ್ಣಕ್ರಿಯೆ ನಡೀತಾಯಿತಾ ಅಂತ ನೋಡ್ತಾನೆ ಅಷ್ಟೇ ಜೀರ್ಣಕ್ರಿಯೆ ನಿಂತೋಯಿತು ಅಂತಂದರೆ ಮತ್ತೆ ಜೀರ್ಣಕ್ರಿಯೆ ಅವನು ಮಾಡಲಿಕ್ಕೆ ಆಗೋದಿಲ್ಲ ಹೀಗೆ ಪ್ರತಿಯೊಂದು ನಿಯಂತ್ರಣವನ್ನು ಸಹ ಆ ನಿರಾಕಾರ ಪರಮಾತ್ಮ ಶಿವ ನಮ್ಮ ಮೇಲೆ ಇಟ್ಕೊಂಡಿದ್ದಾನೆ ನಮ್ಮ ಮೇಲೆ ಅವನಷ್ಟೊಂದು ಕರುಣೆ ದಯೆ ನಾವು ಗಮನ ಕೊಡಲಿಲ್ಲ ಅಂದ್ರೂ ಕೂಡ ನಮ್ಮ ಉಸಿರಾಟವನ್ನು ನಡೆಸ್ತಾ ಇದ್ದಾನೆ ನಾವು ನಿದ್ದೆಯಲ್ಲಿ ಅತ್ಯಂತ ಗಾಢವಾಗಿರ್ತಕ್ಕಂಥ ಆಳವಾಗಿರ್ತಕ್ಕಂಥ ನಿದ್ದೆಯಲ್ಲಿ ಗೊರಕೆ ಹೊಡಿತಾಯಿದ್ರೂ ಕೂಡ ಅವ ನನ್ನ ಮಕ್ಕಳು ಗೊರಕೆ ಹೊಡಿತಾ ಇದ್ದಾರೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಿಗೆ ಪಚನಕ್ರಿಯೆ ಇರ್ತಾನೆ ಉಸಿರಾಟವನ್ನು ಇರ್ತಾನೆ ರಕ್ತಚಲನೆ ಹೃದಯವನ್ನು ಇರ್ತಾನೆ ಪ್ರತಿಯೊಂದು ನಡೀತಾ ಇರ್ತದೆ ಅಂದರೆ ಅವನು ನಮ್ಮ ಮೇಲೆ ಎಷ್ಟು ಕರುಣಾಮಯ ಇಟ್ಟಿದ್ದಾನೆ ಅವನು ಕರುಣಾಮಯಿಯಾಗಿದ್ದಾನೆ ಕರುಣ ಇಟ್ಟಿದ್ದಾನೆ ದಯೆ ಇಟ್ಟಿದ್ದಾನೆ ಕಟಾಕ್ಷವನ್ನು ಇಟ್ಟಿದ್ದಾನೆ ನಮ್ಮ ಮೇಲೆ ನಾವು ಇಂತಹ ಆ ಶಿವನಿಗೆ ನಾವು ಒಂದಿಷ್ಟು ಕೃತಜ್ಞತೆ ಕೃತಜ್ಞತೆ ಭಾವದಿಂದ ಒಂದಷ್ಟು ಪೂಜೆ ಮಾಡೋದು ಒಂದಷ್ಟು ಧ್ಯಾನ ಮಾಡೋದು ಅದಕ್ಕೂ ನಮ್ಮ ಹತ್ರ ಸಮಯ ಇಲ್ಲ ಅಂತ ತಿಳ್ಕೊಂಡು ನಾವು ಬೇರೆ ಹಾಳನ್ನು ಕರೆಸಿ ಬೇರೆ ಪುರೋಹಿತರನ್ನ ಕರೆಸಿ ಬೇರೆ ಶಾಸ್ತ್ರಿಗಳನ್ನು ಕರೆಸಿ ಬೇರೆ ಪೂಜಾರಿಗಳನ್ನು ಕರೆಸಿ ನೋಡಪ್ಪ ನನಗೆ ಸಮಯ ಇಲ್ಲ ನೀನೇ ಗಂಟೆ ಅಲ್ಲಾಡಿಸ್ಬಿಡು ನೀನೇ ಗಂಟೆ ಅಲ್ಲಿ ಆಡಿಸ್ಬಿಟ್ಟು ಪೂಜೆ ಮಾಡ್ಬಿಡು ಯಾಕಂದ್ರೆ ನನಗೆ ಸಮಯ ಇಲ್ಲ ಇವತ್ತು ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡೋದೇ ಒಂದು ಪ್ರತಿಷ್ಠೆ ಆಗೋಗ್ಬಿಟ್ಟೈತೆ ಮನೆಗಳಲ್ಲಿ ಅಲಂಕಾರ ಮಾಡ್ತಾರೆ ದೇವರುಗಳನ್ನ ದೇವತೆಗಳನ್ನು ದೇವರು ಅಂತ ಹೇಳಕ್ಕೆ ಬರಲ್ಲ ಅವು ದೇವತೆಗಳು ಮಾನವ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ದೇವತೆಗಳು ಆ ದೇವತೆಗಳು ಆ ಪ್ರತಿಮೆಗಳನ್ನು ಇಟ್ಟು ಅವಕ್ಕೆ ವಿಭಿನ್ನ ರೀತಿಯಲ್ಲಿ ಅಲಂಕಾರ ಮಾಡ್ತಾರೆ ಇತ್ತೀಚೆಗಂತೂ ಪ್ಯಾಕೇಜ್ ಬಂದ್ಬಿಟ್ಟೈತೆ ಮನೆಯಲ್ಲಿ ಏನು ಪೂಜೆ ಮಾಡಿಸ್ತೀರಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತೀವಿ ಹ್ಞೂ ಸತ್ಯನಾರಾಯಣ ಪೂಜೆಗೆ ನೋಡಿಪ್ಪ ಈ ಥರ ಇದೆ ರೇಟ್ ಇಷ್ಟು ಮಾಡಿದ್ರೆ ಇಷ್ಟು ಇಷ್ಟು ಮಾಡಿದ್ರೆ ಇಷ್ಟು ಇಷ್ಟು ಮಾಡಿದ್ರೆ ಇಷ್ಟು ನಿಮ್ಗೆ ಯಾವ ಕ್ಯಾಟಗರಿ ಬೇಕು ಇದೆಲ್ಲ ಆಯ್ಕೆ ಮಾಡ್ಕೊಳ್ಳಿ ಅದೇ ಥರ ನಿಮಗೆ ಅಲಂಕಾರ ಮಾಡಿ ಪೂಜೆ ಮಾಡಿ ನಾವು ಐದು ಜನನೋ ಹತ್ತು ಜನನೋ ಹದಿನೈದು ಜನನೋ ಇಪ್ಪತ್ತು ನೀವು ಹೆಂಗೆ ದುಡ್ಡು ಕೊಡ್ತೀರೋ ಹಾಗೆ ನಾವು ಋತ್ವಿಕರು ಬರ್ತೀವಿ ಪೂಜೆ ಮಾಡಿಕೊಡ್ತೀವಿ ನಿಮಗೆ ಇದು ಇತ್ತೀಚೆಗೆ ಆಗಿರ್ತಕ್ಕಂಥ ಅತಿ ದೊಡ್ಡ ಒಂದು ದಂಧೆ ಪೂಜೆಗಳು ಮಾಡುವಂಥದ್ದು ರಥಗಳನ್ನು ಎಳೆಯುವಂಥದ್ದು ಜಾತ್ರೆಗಳನ್ನು ಮಾಡುವಂಥದ್ದು ಆಚರಣೆಗಳನ್ನು ಮಾಡುವಂಥದ್ದು ಹೋಮ ಹವನಗಳನ್ನು ಮಾಡುವಂಥದ್ದು ಜನಗಳನ್ನು ಮೆಚ್ಚೋದಕ್ಕೆ ಮಾಡುವಂಥದ್ದು ಶಿವ ಅಂತೂ ಮೆಚ್ಚೋದಿಲ್ಲ ಇಲ್ಲಿ ಜನ ಮೆಚ್ಚುತ್ತಾರೆ ಆದರೆ ಶಿವ ಮೆಚ್ಚೋದಿಲ್ಲ ಶಿವನಿಗೆ ಇವ್ಯಾವುದೂ ಬೇಕಾಗಿಲ್ಲ ಇನ್ನು ಕೆಲವರಂತೂ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೇವಸ್ಥಾನಗಳಲ್ಲಿ ನೂರ ಒಂದು ಜನವನ್ನು ಕರೆಸಿ ನಾವು ಕೊಳಲನ್ನು ಊದಿಸ್ತೀವಿ ನಾದ ಸ್ವರವನ್ನು ಮಾಡಿಸ್ತೀವಿ ನೂರ ಒಂದು ಜನ ಕರೆಸಿ ನಾದ ಮಾಡಿಸ್ತೀವಿ ವೀಣೆ ನುಡಿಸ್ತೀವಿ ನೂರ ಒಂದು ಐನೂರ ಒಂದು ವೀಣಾ ವಾದಕರನ್ನು ಕರೆಸಿ ವೀಣೆಯನ್ನು ಮಾಡಿಸ್ತೀವಿ ಈ ಥರ ಎಲ್ಲ ಒಂದು ಹರಕೆಗಳಿದ್ದಾವೆ ಈ ರೀತಿಯ ಒಂದು ಆಕರ್ಷಣೆಗಳಿದ್ದಾವೆ ದೇವರನ್ನು ಮೆಚ್ಚಿಸೋದಕ್ಕೆ ಅದಕ್ಕೆ ನಮ್ಮ ಬಸವಣ್ಣವ್ರು ಹೇಳಲ್ವೇ ನಾದಪ್ರಿಯ ಶಿವನೆಂಬರು ನಾದಕ್ಕೆ ಶಿವ ಬಹಳ ಪ್ರೀತಿ ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ ಈ ಜಗತ್ತನ್ನೇ ಹೋಮಕಾರದಲ್ಲಿಟ್ಟಿದ್ದಾನೆ ಈ ಜಗತ್ತೇ ಒಂದು ಸಪ್ತ ಸ್ವರಗಳಿಂದ ಕೂಡಿರ್ತಕ್ಕಂಥ ಒಂದು ಅತಿದೊಡ್ಡ ಜಗತ್ತು ಅತಿದೊಡ್ಡ ಈ ಭೂಮಂಡಲ ಈ ಬ್ರಹ್ಮಾಂಡ ಸಪ್ತ ಸ್ವರಗಳಿಂದ ಕೂಡಿದೆ ಏಳು ಬಣ್ಣಗಳಿಂದ ಕೂಡಿದೆ ಈ ಜಗತ್ತು ಇನ್ನು ನಾವು ಏನು ಮಾಡಬೇಕಾಗಿದೆ ಪ್ರತಿಯೊಂದು ಅಕ್ಕಿ ಪಕ್ಷಿಗಳಿಂದ ಬರ್ತಕ್ಕಂತಹ ಮಧುರವಾದಂತಹ ಆ ಗಾನಗಳು ಮನುಷ್ಯನಲ್ಲಿರ್ತಕ್ಕಂಥ ಶಬ್ದಗಳು ಇವನು ಯಾರು ಇಟ್ಟಿರೋದು ಇವನ್ ಹಿಟ್ಟೋನಿಗೆ ನಾದಾಮ ಅವನಿಗೆ ಅರ್ಪಣೆ ಮಾಡೋಕ್ಕೆ ಹೋಗ್ತೀವಿ ಇದು ಹೆಂಗಿರುತ್ತೆ ಅಂತಂತಂದರೆ ದೊಡ್ಡ ಸೂರ್ಯನನ್ನು ಹಿಟ್ಟು ಈ ಜಗತ್ತಿಗೆ ಬೆಳಕು ಕೊಡ್ತಾ ಕೊಡ್ತಾಯಿರ್ತಕ್ಕಂಥವನಿಗೆ ನಾವು ದೀಪ ಇಟ್ಟಂಗಾಯಿತು ನಾನು ನಿನಗೆ ದೀಪದ ಬೆಳಕನ್ನು ಕೊಡ್ತೀನಪ್ಪ ಅನ್ನುವ ರೀತಿಯನ್ನೆಲ್ಲ ಆಯಿತು ಟಾರ್ಚ್ ಹಿಡಿದೀನಿ ಸೂರ್ಯನಿಗೆ ಟಾರ್ಚ್ ಹಿಡಿದೀನಿ ಮನುಷ್ಯನ ಅಜ್ಞಾನ ಇವೆಲ್ಲವೂ ಕೂಡ ಮಾಡೋದಿದೆಯಲ್ಲ ಈ ಪೂಜೆ ಪುರಸ್ಕಾರಗಳು ಅವನ್ನ ಮೆಚ್ಚಿಸ್ಕೊಳ್ಳೋಕ್ಕೆ ಮಾಡೋದಿದೆಯಲ್ಲ ಇದು ಹೆಂಗೆ ಅಂತಂದರೆ ಆ ಸೂರ್ಯನಿಗೆ ಟಾರ್ಚ್ ಇಡ್ದಂಗೆ ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನ ಅಲ್ಲವಯ್ಯ ಮತ್ತು ಇನ್ನೇನು ಶಿವನಿಗೆ ಇನ್ನೇನು ಬೇಕು ಶಿವನು ನಾದಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ ಮತ್ತಿನ್ನೇನು ಭಕ್ತಿಪ್ರಿಯ ನಮ್ಮ ಶಿವ ಕೂಡಲ ಸಂಗಮದೇವ ಭಕ್ತಿಪ್ರಿಯ ಆ ಭಕ್ತಿ ನಿನ್ನಲ್ಲಿ ತುಂಬಿದರೆ ಸಾಕು ಆ ಪ್ರೀತಿ ಇದ್ದರೆ ಸಾಕು ಆ ಭಕ್ತಿ ಪ್ರಿಯನಾಗಿರ್ತಕ್ಕಂಥ ಆ ಶಿವ ಅಷ್ಟನ್ನೇ ಅವನು ನೋಡೋದು ನಿನ್ನೆದಿನಲ್ಲಿ ಏನು ಭಕ್ತಿ ಇದೆ ಶ್ರದ್ಧೆ ಇದೆ ಆ ಶ್ರದ್ಧೆ ಮತ್ತು ಆ ಭಕ್ತಿ ಜೊತೆಗೆ ನಿಷ್ಠೆ ಇದು ಏನಿದೆ ಅಂತ ನೋಡ್ತಾನೆ ಹೊರತು ಇವನು ಕೊಳಲು ಓದಿಸ್ಬಿಟ್ಟ ಇವನು ನಾದ ಸ್ವರ ಮಾಡಿಸ್ಬಿಟ್ಟ ಅವನು ವೀಣಾ ವಾದನೆ ಮಾಡಿಸ್ಬಿಟ್ಟ ಅವನು ಡೋಲ್ ಒಡಿಸ್ಬಿಟ್ಟ ಇವು ಯಾವಕ್ಕೂ ಕೂಡ ದೇವರು ಒಲಿಯೋದಿಲ್ಲ ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ ವೇದಗಳನ್ನು ಓದಿಸ್ತೀವಿ ಕರೆಸಿ ದೊಡ್ಡ ದೊಡ್ಡ ಪಂಡಿತರನ್ನ ಕರೆಸಿ ಮಂತ್ರಗಳು ಘೋಷಗಳು ಮೈಕ್ ಹಾಕ್ಬಿಡ್ತೀವಿ ಏಯ್ ಮಂತ್ರ ಮಿಸ್ ಆಗ್ಬಿಡ್ತಿದೆ ಇಡೀ ಮೈಕ್ ಅವನ ಬಾಯ ಹತ್ರ ಅಂತೀವಿ ಖಂಡಿತವಾಗಲೂ ಅವ್ರು ಹೇಳ್ತ ಹೇಳ್ತಕ್ಕಂಥ ಶ್ಲೋಕಗಳಾಗಲಿ ಮಂತ್ರಗಳಾಗಲಿ ಅವ್ರನ್ನ ನೀವು ಕೇಳಿ ನೋಡ್ರಿ ಇಷ್ಟೊತ್ತು ನೀನು ಹೇಳಿದೆಯಲ್ಲಪ್ಪ ಈ ಶ್ಲೋಕಗಳು ಮಂತ್ರಗಳು ಇದರಲ್ಲಿ ಏನು ಅರ್ಥ ಇದೆ ಈವತ್ತಿನ ಸನ್ನಿವೇಶಕ್ಕೆ ಅದರೊಳಗಡೆ ಏನು ಮೆಸೇಜ್ ಇದೆ ಈ ಪೂಜೆಗೂ ನೀನು ಹೇಳ್ತಕ್ಕಂಥ ಮಂತ್ರಕ್ಕೂ ಏನಾರ ಸಂಬಂಧ ಇದೆಯಾ ಅಂತ ನೀವು ಕೇಳಿ ನೋಡ್ರಿ ಅವರಿಗೆ ಅವರು ಒಂದೇ ಮಾತು ಹೇಳ್ತಾರೆ ನೋಡಿರಿ ನಾವು ಬಹಾರ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ನಾವು ಅದನ್ನು ಗಟ್ಟಿ ಮಾಡ್ಕೊಂಡಿದ್ದೀವಿ ಆ ಬಹಾಟ್ ಮಾಡ್ಕೊಂಡಿರೋದ್ರಿಂದ ನಾವು ಹೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು ಯಾವತ್ತೂ ಕೂಡ ಅದರೊಳಗೆ ಏನು ಅರ್ಥ ಐತೆ ಅದು ಇದು ಅಂತ ನಾವು ನಾವು ನಮ್ಮ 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 ವೇದ ಪಾಠಶಾಲೆಯಲ್ಲಿ ಏನು ಹೇಳ್ಕೊಟ್ಟವ್ರ ಅದನ್ನು ನಾವು ಹೇಳ್ತೀವಷ್ಟೇ ಅದು ಇವತ್ತಿನ ಪೂಜೆಗೆ ಹೊಂದಾಣಿಕೆ ಆಗುತ್ತೋ ಆದರೆ ಏನು ಅರ್ಥ ಇದೀವಿ ಏನು ಅವೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ ಅಂತಾರೆ ನಾವು ಕೇಳೋದೂ ಇಲ್ಲ ಬಿಡ್ರಿ ಅಂತಂದರೆ ನಾವು ಶಾಸ್ತ್ರಿಗಳಿಗೆ ಮರು ಪ್ರಶ್ನೆ ಕೇಳಿದ್ರೆ ಅಯ್ಯೋ ನಮಗೇನು ಕೆಟ್ಟದಾಗ್ಬಿಡ್ತದೋ ಯಾಕೆಂದರೆ ಶಾಸ್ತ್ರಿಗಳು ನೊಂದ್ಕೊಂಡ್ರೆ ನಮಗೇನು ತೊಂದರೆ ಆಗ್ಬಿಡ್ತದೋ ಆ ರೀತಿಯ ಒಂದು ಭಕ್ತಿ ನಮ್ಮಲ್ಲಿದೆ ಅದು ಎಂಥ ಭಕ್ತಿ ಅಂತಂತಂದರೆ ಅದು ಮೂಢಭಕ್ತಿ ಏನಬೇಕೋ ಅಥವಾ ಅಜ್ಞಾನದ ಭಕ್ತಿ ಅಂತ ಹೇಳಬೇಕೋ ಗೊತ್ತಿಲ್ಲ ಆದರೆ ಈ ರೀತಿಯೆಲ್ಲ ನಾವು ಆ ದೇವ್ರನ್ನ ಮೆಚ್ಚಿಸಲಿಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತೀವಿ ಇನ್ನೂ ಒಂದು ನಮ್ಮ ಶರಣರು ನಮ್ಮ ಬಸವಣ್ಣವರ ಇನ್ನೊಂದು ಹೇಳ್ತಾರೆ ನೀವು ಕೂಲಿ ಕೊಟ್ಟು ದೇವ್ರನ್ನು ಪೂಜೆ ಮಾಡಿಸಕ್ಕಂತ ಹೋಗ್ತಿರಲ್ಲಪ್ಪ ಬೇಕಾದಷ್ಟು ಜನ ನೀವು ವೇದಶಾಸ್ತ್ರ ಪುರಾಣ ಪಂಡಿತರನ್ನು ನೀವು ಕರೆಸಿ ಮಂತ್ರಗಳನ್ನೆಲ್ಲ ಮಾಡಿಸಿ ದೊಡ್ಡ ದೊಡ್ಡ ಮೂರು ನಾಮ ಇಟ್ಕೊಂಡು ನೀವೆಲ್ಲ ಮಾಡಿಸ್ತಿರಲ್ಲಪ್ಪ ಯಾಕೆ ನೀವೇ ಕೂತ್ಕೊಂಡು ಪೂಜೆ ಮಾಡಿರಿ ನೀವು ಪೂಜೆ ಮಾಡಬೇಕು ಅನಿಸುತ್ತಾ ನೀವು ಕೂತ್ಕೊಳ್ಳಿ ಗಂಡ ಹೆಂಡ್ತಿ ಕೂತ್ಕೊಳ್ಳಿ ಈಗ ನೀವೊಂದು ಮನೆ ಕಟ್ತಾ ಇದ್ದೀರಿ ನಿಮ್ಗೆ ಭಾಳ ಖುಷಿಯಾಗಿದೆ ದೇವರು ನಿಮಗೊಂದು ಮನೆಯನ್ನು ಅನುಗ್ರಹಿಸಿದ್ದಾನೆ ಅವನ ಅನುಗ್ರಹದಿಂದ ನಿಮಗೊಂದು ಮನೆ ಮಾಡ ಸಿಕ್ಕಿದೆ ಮನೆಯನ್ನು ಒಂದು ಗೃಹ ಪ್ರವೇಶ ಮಾಡ್ತಾ ಇದ್ದೀರ ಆ ಗೃಹ ಪ್ರವೇಶ ಮಾಡುವಾಗ ನೀವೇನು ಮನೆ ಕಟ್ಟಲಿಲ್ಲ ಯಾರೋ ಕೂಲಿ ಹಾಳುಗಳು ಬಂದರು ಕಟ್ಟಿದ್ರು ಯಾರೋ ಇಂಜಿನಿಯರು ಕೂತ್ಕೊಂಡ ಅವನ ಕಟ್ಟದ ನೀವು ಅವ್ರಿಗೊಂದಿಷ್ಟು ದುಡ್ಡು ಕೊಟ್ಟಿರ್ಬೋದು ಅಷ್ಟೇ ನೀವೇನು ಮಣ್ಣು ಹೊರಲಿಲ್ಲ ಇಟ್ಟಿಗೆ ಹೊರಲಿಲ್ಲ ಸಿಮೆಂಟ್ ಹೊರಲಿಲ್ಲ ಹೋಗಲಿ ಮನೆ ನಿರ್ಮಾಣ ಆಗಿದೆ ನೀವು ಕೂತ್ಕೊಂಡು ನೀವು ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಕೂತ್ಕೊಳ್ಳಿ ಕೂತ್ಕೊಂಡು ನೀವು ಯಾವ ದೇವರನ್ನು ನೀವು ನಂಬ್ಕೊಂಡಿದ್ರು ಅದೇ ದೇವ್ರು ಬೇಕಾದರೆ ನೀನು ನಿಮಗೆ ನಿರಾಕಾರ ಪರಮಾತ್ಮ ಶಿವ ಸಿಕ್ಕಿಲ್ಲ ಅಂತ ತಿಳ್ಕೊಳ್ಳಿ ಸಿಕ್ಕಿಲ್ಲ ಸಿಕ್ಕಿದ್ರೆ ನೀವೇನು ಮಾಡ್ತೀರಾ ಇವೆಲ್ಲ ಏನೂ ಮಾಡ್ತಿರ್ಲಿಲ್ಲ ನೀವು ಆ ನಿರಾಕಾರ ಪರಮಾತ್ಮ ಶಿವ ನಿಮಗೆ ಪರಿಚಯ ಆಗಿದ್ದರೆ ಅವನೊಬ್ಬನೇ ಅಧಿಪತಿ ಅವನು ಈ ಜಗತ್ತಿನ ಈ ಭೂಮಂಡಲದ ಈ ಬ್ರಹ್ಮಾಂಡದ ಅಧಿಪತಿ ಅನ್ನುವಂಥದ್ದು ನಿಮಗೆ ಗೊತ್ತಿದ್ದಿದ್ರೆ ನೀವು ಇಷ್ಟೆಲ್ಲ ಖರ್ಚುಗಳು ಮಾಡ್ತಿರಲಿಲ್ಲ ನೀವು ಇಷ್ಟೆಲ್ಲ ಈ ಪೂಜೆಗಳಿಗೆ ಇವೆಲ್ಲ ನೀವು ಖರ್ಚು ಮಾಡ್ತಿರಲಿಲ್ಲ ನೀವು ಒಂದು ಹತ್ತು ಜನ ಸಾತ್ವಿಕ ವ್ಯಕ್ತಿಗಳನ್ನು ಸಾಧು ಸನ್ಯಾಸಿಗಳನ್ನು ಅಥವಾ ಆ ಪರಮಾತ್ಮನನ್ನು ತಿಳ್ಕೊಂಡಿರ್ತಕ್ಕಂಥ ಯಾರೋ ಒಂದು ನಾಲ್ಕು ಜನನ ಕರೆಸಿ ಒಂದು ಭಜನೆ ಇದ್ರಿ ಸಾಕು ಭಜನೆ ಕೀರ್ತನೆ ಸಾಕು ಸತ್ಸಂಗ ಸಾಕು ಆ ಪರಮಾತ್ಮನನ್ನು ನೆನಪು ಮಾಡುವಂತಹ ಅವನನ್ನು ಕೊಂಡಾಡುವಂತಹ ಅವನನ್ನು ಸ್ಮರಣೆ ಮಾಡುವಂತಹ ಒಂದಷ್ಟು ಪ್ರವಚನ ಸಾಕು ಆ ಪ್ರವಚನ ಕೇಳ್ತಾ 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 ಇದ್ದಾಗ ಈ ಕರಣಗಳು ಪವಿತ್ರ ಆಗ್ತವೆ ಕಿವಿಗಳು ನೋಡುವ ಕಣ್ಣು ಪವಿತ್ರ ಆಗುತ್ತೆ ಮನಸ್ಸು ಪವಿತ್ರ ಆಗುತ್ತೆ ಭಾವನೆ ಚಿತ್ತ ಇವೆಲ್ಲವೂ ಕೂಡ ಇನ್ನೋ ಒಂದು ಕಡೆ ಆ ಪರಮಾತ್ಮನಲ್ಲಿ ಮಿಂದು ಎದ್ದಂಗೆ ಆ ಪರಮಾತ್ಮ ಅನ್ನುವಂತಹ ಜ್ಞಾನಾಗ್ನಿಯಲ್ಲಿ ನಾವು ಮಿಂದು ಎದ್ದಂಗೆ ಆಗುತ್ತೆ ಏನು ಮಾರ್ಕೆಟಲ್ಲಿರೋದಲ್ಲ ಹೂನೆಲ್ಲ ತರಿಸಿ ಎಲ್ಲ ವಿಭಿನ್ನವಾಗಿರ್ತಕ್ಕಂಥ ಅಲಂಕಾರಗಳನ್ನ ಮಾಡಿ ಅದರಲ್ಲಿ ಬೇರೆ ಕಾಳು ಕಡ್ಡಿಗಳು ಇದು ಶನಿಗೆ ಈ ಕಾಳು ಮಂಗಳ ಗ್ರಹಕ್ಕೆ ಈ ಕಾಳು ಶುಕ್ರ ಗ್ರಹಕ್ಕೆ ಈ ಕಾಳು ಶನಿ ಗ್ರಹಕ್ಕೆ ಈ ಕಾಳು ಸೂರ್ಯನಿಗೆ ಚಂದ್ರನಿಗೆ ಈ ಗ ಕಾಳು ಕಡ್ಡಿಗಳು ಕೂಡ ಕಾಳು ಕಡ್ಡಿಗಳು ಏನು ಸೂರ್ಯ ತಿಂತಾನ ಚಂದ್ರ ತಿಂತಾನಾ ಮಂಗಳ ಗ್ರಹ ತಿಂತದ ಇವೆ ಇವೆಲ್ಲ ಇಟ್ಟು ನೀವು ನೆನಿರಿ ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ ಶನಿ ಅವು ಮೇಲ್ಗಡೆ ಇಟ್ಟಿರ್ತಕ್ಕಂಥ ಆಕಾಶ ಕಾಯಿಗಳು ಅವನ್ನಿಟ್ಟು ನೆನೆರಿ ನೀವು ಅವು ಯಾರ ಅಧೀನಕ್ಕೆ ಒಳಪಟ್ಟು ಅವು ಸುತ್ತಾ ಇದ್ದಾವೆ ಅದರ ನಿಯಂತ್ರಕ ಯಾರು ಅವನ ನಿರ್ಮಾತೃ ಯಾರು ಅದನ್ನು ನಿರ್ಮಾಣ ಮಾಡಿ ಅವನ್ನೆಲ್ಲವನ್ನು ಕೂಡ ವ್ಯವಸ್ಥಿತ ರೀತಿಯಲ್ಲಿ ಸುತ್ತುವಂತೆ ಮಾಡಿರೋನು ಯಾರು ಆ ಶಿವನನ್ನು ನೀವು ನೆನೆದೆ ಆ ಶಿವನು ನಿರ್ಮಾಣ ಮಾಡಿರ್ತಕ್ಕಂಥ ವಸ್ತುಗಳಿಗೆ ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಆ ಪೂಜೆ ಯಾರಿಗೆ ತಲುಪುತ್ತೆ ನೀವು ಆ ಗೃಹ ಪ್ರವೇಶ ಅಥವಾ ಯಾವುದೇ ಮಂಗಳ ಕಾರ್ಯಗಳಲ್ಲಿ ನಿಮ್ಮ ಮನಸ್ಸು ತೃಪ್ತಿಗೆ ನೀವು ಬೇರೆಯವರನ್ನು ಕರೆಸಿ ನೀವು ಪೂಜೆ ಮಾಡಿಸ್ತೀರಾ ಯಾಕಂದರೆ ನಿಮಗೆ ಸಮಯ ಇಲ್ಲ ನಿಮಗೆ ಸಮಯ ಇಲ್ಲ ಹಾಗಂತಂದ್ಬಿಟ್ಟು ನಮ್ಮ ಬಸವಣ್ಣವ್ರು ಹೇಳ್ತಾರೆ ಆಯಿತಪ್ಪ ನೀವು ಪೂಜೆ ಹೇಗೆ ಕೂಲಿ ಕೊಟ್ಟು ಮಾಡಿಸ್ತೀರೋ ಅದೇ ಥರ ನೀವು ಊಟ ಮಾಡೋ ಊಟ ಇದೆಯಲ್ಲ ಆ ಊಟನೂ ಬೇರೆಯವ್ರ ಕೈಲಿ ಮಾಡಿಸ್ರಿ ನಿಮಗೆ ಸಮಯ ಇಲ್ಲ ನೀರು ಕುಡಿತೀರಲ್ಲ ನಿಮಗೆ ಸಮಯ ಇಲ್ಲ ಅಂತ ತಿಳ್ಕೊಳ್ಳಿ ಬೇರೆಯವ್ರ ಕೈಲಿ ನೀರು ಕುಡಿಸ್ಕೊಳ್ಳಿ ಸ್ನಾನಗಳು ಮಾಡ್ತೀರಲ್ಲ ಬೇಡ ನಿಮ್ಗೆ ಸಮಯ ಇಲ್ಲ ಬೇರೆಯವ್ರ ಕೈನಲ್ಲೇ ಸ್ನಾನ ಮಾಡಿಸ್ಕೊಳ್ಳಿ ಆಗುತ್ತಾ ಇದಲ್ಲ ಎಲ್ಲವನ್ನೂ ನಮಗೆ ಕೊಟ್ಟಿರ್ತಕ್ಕಂಥ ಇಂಥ ಸುಂದರವಾದ ದೇಹ ಇಂಥ ಸುಂದರವಾದಂಥ ವಾತಾವರಣ ಒಂದು ಸುಂದರವಾಗಿರ್ತಕ್ಕಂಥ ಕುಟುಂಬ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಆ ಪರಮಾತ್ಮ ಶಿವನಿಗೆ ಒಂದಿಷ್ಟು ಧ್ಯಾನ ಮಾಡಿರಿ ಪೂಜೆ ಮಾಡಿರಿ ಒಂದಿಷ್ಟು ಭಜನೆ ಮಾಡಿರಿ ಒಂದು ಸತ್ಸಂಗ ಮಾಡಿರಿ ಅಂತಂದರೆ ಸಮಯ ಇಲ್ಲ ಅಂಥೇಳಿ ನೀವು ಯಾರ್ಯಾರನ್ನೋ ಕರ್ಕೊಂಡು ಬಂದು ಕೂಲಿ ಕೊಟ್ಟು ಪೂಜೆ ಮಾಡಿಸ್ತೀರಾ ಅಂತಂದರೆ ಹಂಗಿದ್ಮೇಲೆ ನೀವು ನಿಮ್ಮ ಬಸವಣ್ಣನವ್ರು ಹೇಳ್ತಾರೆ ಅದನ್ನು ನಾವು ಹೇಳಬಾರ್ದು ಹೇಳ್ತೀನಿ ನೀವು ಮದುವೆ ಮಾಡ್ಕೊಳ್ತೀರಪ್ಪ ನಿಮಗೆ ಸಮಯ ಇಲ್ಲ ಅಂತ ತಿಳ್ಕೊಂಡು ಯಾಕಂದರೆ ನೀವೆಲ್ಲ ಕೂಲಿ ಕೊಟ್ಟು ನಿಮ್ಗೆ ಅಭ್ಯಾಸ ಆಗಿಬಿಟ್ಟಿರ್ತದಲ್ಲ ಕೂಲಿ ಕೊಟ್ಟು ಎಲ್ಲ ಮಂಗಳ ಕಾರ್ಯಗಳನ್ನು ಸ ಶಿವನ ಕೆಲಸಗಳು ದೇವ್ರ ಕೆಲಸಗಳೆಲ್ಲ ಕೂಲಿ ಕೊಟ್ಟು ಕೂಲಿ ಕೊಟ್ಟು ಕೂಲಿ ಕೊಟ್ಟು ನಿಮಗೆ ಅಭ್ಯಾಸ ಆಗಿರ್ತದಲ್ಲ ನೀವು ಮದುವೆ ಆಗಿರ್ತೀರಲ್ವ ಆ ರತಿ ಸುಖವನ್ನು ನೀವು ಬೇರೆಯವ್ರಿಗೆ ಕೊಟ್ಟುಬಿಡಿ ನಿಮ್ಮ ನಿಮ್ಮ ಸಂಗಾತಿ ಜೊತೆಯಲ್ಲಿ ಆ ರತಿ ಸುಖ ಪಡೆಯೋದಕ್ಕೂ ಬೇರೆಯವ್ರಿಗೆ ಕೂಲಿ ಕೊಟ್ಟುಬಿಡಿ ಅತ್ಲಾಗೆ ಅವ್ರಿಗೆ ಎಷ್ಟು ಹೋಗಿರಬೇಕು ಎಷ್ಟು ಬೇಜಾರಾಗಿರಬೇಕು ಇವೆಲ್ಲ ವ್ಯವಸ್ಥೆಗಳನ್ನು ನೋಡಿ ನಮ್ಮ ಶರಣರಿಗೆ ಎಷ್ಟು ಕಠೋರವಾಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರ ನೋಡಿರಿ ಎಲ್ಲ ಕೂಲಿ ಕೊಟ್ಟು ಕೂಲಿ ಕೊಟ್ಟು ಕೂಲಿ ಕೊಟ್ಟು ಮಾಡಿಸ್ತೀರಲ್ಲಪ್ಪ ಸರಿ ಮದುವೆ ಮಾಡ್ಕೊಳ್ತೀರಲ್ಲ ಆ ರತಿ ಸುಖವನ್ನು ಕೂಡ ನೀವು ಬೇರೆಯವ್ರಿಗೆ ಕೊಟ್ಬಿಡಿ ಕೂಲಿ ಕೊಟ್ಬಿಡಿ ನೀನು ಹೇಗೆ ಆ ರತಿ ಸುಖವನ್ನು ಬೇರೆಯವ್ರಿಗೆ ಕೊಡೋದಕ್ಕೆ ನೀನು ಒಪ್ಪಲ್ವೋ ನಿನ್ನ ಮನಸ್ಸು ಒಪ್ಪಲು ಅಥವಾ ನೀನು ಒಪ್ಪಲು ಅದೇ ರೀತಿ ನಿನಗೆ ಎಲ್ಲವನ್ನೂ ಕೊಟ್ಟಂತಹ ಆ ಭಗವಂತನಿಗೆ ಆ ಶಿವನಿಗೆ ನೀನು ಕುಳಿತುಕೊಂಡು ನಿನ್ನ ಕುಟುಂಬ ಪರಿವಾರ ಸಮೇತವಾಗಿ ಅವನಿಗೆ ಧ್ಯಾನ ಮಾಡಿ ಪೂಜೆ ಮಾಡಿ ಸತ್ಸಂಗ ಮಾಡಿ ಪ್ರವಚನಗಳನ್ನು ಮಾಡಿ ಅವನನ್ನು ಅವನಿಗೆ ಕೃತಜ್ಞತೆ ತಿಳಿಸುವಂತಹ ಧನ್ಯವಾದವನ್ನು ತಿಳಿಸುವಂತಹ ಥ್ಯಾಂಕ್ಸ್ ಹೇಳುವಂತಹ ಕೆಲಸವನ್ನು ನೀವು ಮಾಡಿರಿ ಆದರೆ ಬೇರೆಯವರ ಕೈಯಲ್ಲಿ ಮಾಡಿಸಬೇಡ್ರಿ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ ಅನ್ನುವಂಥ ಪ್ರಶ್ನೆಯನ್ನು ನಮ್ಮ ಶರಣರು ಕೇಳ್ತಾರೆ ಅದರಿಂದ ಹೇಳ್ತಾರೆ ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ಕೆಮ್ಮನೆ ಅಂದರೆ ಸುಮ್ಮನೆ ಸುಮ್ಮನೆ ಫಾರ್ಮಾಲಿಟಿಗೆ ಇವರು ಮಾಡ್ತಾರೆ ಹೊರತು ಏ ಶಿವ ನಿರಾಕಾರ ಶಿವ ಏ ಕೂಡಲ ಸಂಗಮ ದೇವ ನಿಮ್ಮನ್ನೆತ್ತ ಬಲ್ಲರು ಇವರು ನಿಮ್ಮ ನಿಮ್ಗೆ ಯಾರಂತಲೇ ಗೊತ್ತಿಲ್ಲ ಇವರಿಗೆ ನಿನ್ನ ಶಕ್ತಿ ಏನು ನಿನ್ನ ಸಾಮರ್ಥ್ಯ ಏನು ನಿನ್ನ ಅಧಿಪತಿತ್ವ ಏನು ಈ ಜಗತ್ತಲ್ಲಿ ನೀನು ಒಬ್ಬನೇ ಸರ್ವಶ್ರೇಷ್ಠ ನೀನು ಒಬ್ಬನೇ ಮಾಲೀಕ ಅನ್ನೋದು ಏನೂ ಗೊತ್ತಿಲ್ಲ ಇವರಿಗೆ ಕೂಲಿ ಕೊಟ್ಟು ಪೂಜೆ ಮಾಡಿಸ್ತಾರೆ ಕೂಲಿ ಕೊಟ್ಟು ಧಾರ್ಮಿಕ ಕೆಲಸಗಳನ್ನ ಮಾಡಿಸ್ತಾರೆ ಒಳ್ಳೆಯದಾಗಿರೋದು ಇವರಿಗೆ ದೇವರಿಗೆ ಧನ್ಯವಾದ ಹೇಳಬೇಕಾಗಿರೋದು ಇವರು ಏ ನನಗೆ ಟೈಮ್ ಇಲ್ಲ ದೇವರು ನನಗೆಲ್ಲ ಕೊಟ್ಟಿದ್ದಾನೆ ಅಂದು ನನ್ನ ಪರವಾಗಿ ಒಂದು ಥ್ಯಾಂಕ್ಸ್ ಹೇಳಿ ಬಂದ್ಬಿಡು ಸಾಮಾನ್ಯವಾಗಿ ನಾವು ಊರುಗಳಿಗೆ ಹೋದಾಗ ನಾವು ಹೇಳ್ತೀವಿ ಅವರೆಲ್ಲೋದ್ರು ಇವರೆಲ್ಲೋದ್ರು ಇವರೆಲ್ಲ ಅಂದರೆ ಅವರು ಹೊಲ್ದ ಹತ್ರ ಹೋಗೋರೆ ಅಂತಂದು ಆಯಿತು ನಾನು ಬಂದಿದ್ದೆ ಅಂಥೇಳಿ ನನ್ನ ಧನ್ಯವಾದಗಳನ್ನು ಅವ್ರಿಗೆ ತಿಳಿಸಿಬಿಡಿ ಅಂತ ಹೇಳ್ತೀವಲ್ಲ ಹಂಗಾಯ್ತು ನಮ್ಮ ಧನ್ಯವಾದಗಳನ್ನು ಅವ್ರಿಗೆ ತಿಳಿಸ್ಬಿಡಿ ನಾನು ಕೇಳಿದೆ ಅಂತ ಹೇಳಿರಿ ನಾನು ತಿಳ್ಕೊಂಡೆ ಅಂತ ಹೇಳಿರಿ ನನ್ನ ಬಗ್ಗೆ ಅಂತ ಹೇಳ್ತೀವಲ್ಲ ಹಾಗೆ ಮಧ್ಯವರ್ತಿಗಳನ್ನ ನಾವು ಈ ಶಾಸ್ತ್ರಿಗಳನ್ನ ಈ ಪೂಜಾರಿಗಳನ್ನ ಅಥವಾ ಪೂಜೆ ಮಾಡ್ತಕ್ಕಂಥ ಈ ಋತ್ವಿಕರನ್ನು ನಾವು ಇಟ್ಕೊಂಡು ನಮ್ಮ ಮುಖಾಂತರ ಅವ್ರಿಗೆ ನಾನು ಹೇಳಿದೆ ಅಂತ ಹೇಳಿಬಿಡ್ರಿ ನಾನು ಧನ್ಯವಾದ ಅಂತ ಹೇಳಿದೆ ಅಂತ ಹೇಳಿಬಿಡ್ರಿ ಏನು ದೇವರಿಗೆ ಒಂದು ಧನ್ಯವಾದ ಹೇಳದಷ್ಟು ನಾವು ಅವಿದ್ಯಾವಂತರ ಅಷ್ಟು ಕೆಟ್ಟವರ ನಾವು ಅಷ್ಟೊಂದು ಅಜ್ಞಾನಿಗಳ ಇವೆಲ್ಲವನ್ನು ದಯಪಾಲಿಸಿದಂತಹ ಪರಮಾತ್ಮನಿಗೆ ಒಂದು ಭಕ್ ಿಪೂರ್ವಕವಾಗಿ ಶ್ರದ್ಧೆಯಿಂದ ಅವನಿಗೊಂದು ಧನ್ಯವಾದವನ್ನು ಹೇಳುವಂತಹ ಒಂದು ವ್ಯವಧಾನ ನಮಗಿಲ್ಲ ಅಷ್ಟು ತಿಳುವಳಿಕೆ ಇಲ್ಲ ಅಂದರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಡಿಗ್ರಿಗಳು ತಗೊಂಡು ಏನು ಮಾಡೋಣ ಆ ಡಿಗ್ರಿಗಳ್ನ ಏನು ಒಲಗಿಡಬೇಕಾ ಅವನಿಗೆ ದೇವರ ಬಗ್ಗೆನೇ ಗೊತ್ತಿಲ್ಲ ಆ ದೇವನಿಗೆ ಒಂದು ಕೃತಜ್ಞತೆ ತಲುಪಿಸುವಂಥದ್ದೇ ಗೊತ್ತಿಲ್ಲ ಒಂದು ಭಕ್ತಿನೇ ಇಲ್ಲ ಒಂದು ಭಾವನೆ ಇಲ್ಲ ಒಂದು ಜ್ಞಾನವೇ ಇಲ್ಲ ಶಿವನ ಅರಿವೇ ಇಲ್ಲ ನಿಮ್ಮ ಬಲ್ಲರಯ್ಯ ಅಂತಾರೆ ಸುಮ್ಮನೆ ಉಪಚಾರಕ್ಕೆ ಮಾಡುವವರಲ್ಲದೆ ನಿಮ್ಮ ಬಲ್ಲರು ಶಿವ ಕೂಡಲ ಸಂಗಮ ದೇವ ನೀನು ಯಾರು ಅಂತ ಗೊತ್ತಿದ್ದಿದ್ರೆ ನಿನ್ನ ಮಹಿಮೆ ಏನು ಅಂತ ಗೊತ್ತಿದ್ದಿದ್ರೆ ಇವ್ರು ಹಿಂಗೆ ತಪ್ಪು ಮಾಡ್ತಿರ್ಲಿಲ್ಲ ಬೇರೆಯವ್ರಿಗೆ ಕೂಲಿ ಕೊಟ್ಟು ಮಾಡಿಸ್ತಿರ್ಲಿಲ್ಲ ಇವರೇ ಮಾಡಿರೋರು ನಿನ್ನ ಹರ್ತ್ಕೊಂಡಿಲ್ಲ ನಿನ್ನ ಹರ್ತ್ಕೊಂಡಿಲ್ಲ ಅದಕ್ಕೋಸ್ಕರ ಇವರು ಈ ಥರ ಮಾಡ್ತಾರೆ ಏನು ಯಾವುದೋ ಒಂದು ವಿಗ್ರಹಗಳನ್ನು ತಂದು ಹಿಟ್ಟು ಪೂಜೆಗಳು ಮಾಡಿ ಯಾರು ನಮಗಿದನ್ನೆಲ್ಲ ಕೊಟ್ಟರು ಅನ್ನೋದೇ ಗೊತ್ತಿಲ್ಲದಲ್ಲೇ ಮಾಡ್ತಾರೆ ಅರಿಯುವ ಜಲವ ಒಣಗುವ ಮರವ ನೆಚ್ಚಿ ನಡೆಯುವವರು ಬಲ್ಲರಯ್ಯ ಕೆಲವು ಯಾತ್ರೆಗಳಿಗೆ ಹೋಗ್ತಾರೆ ಯಾವುದೋ ನದಿನಲ್ಲಿ ಮುಳುಗ್ತಾರೆ ಯಾವುದೋ ಬೆಟ್ಟ ಹತ್ತಾರೆ ಯಾವ ಬೆಟ್ಟ ಇಟ್ಟೋನೂ ಶಿವ ನದಿನಲ್ಲಿ ನೀರಿಟ್ಟೋನೂ ಶಿವ ಮರ ಮರಗಿಡಗಳನ್ನೆಲ್ಲ ಪೂಜೆ ಮಾಡ್ಕೊಂಡು ಬರ್ತೀವಿ ಆ ಮರಗಳ ಗಿಡಗಳನ್ನಿಟ್ಟು ಶಿವ ಆ ನಿರಾಕಾರ ಶಿವ ಜಗತ್ತಿನ ಒಡೆಯ ಸೃಷ್ಟಿಯ ಒಡೆಯ ಈ ಸಮಷ್ಟಿಯ ಒಡೆಯನಾಗಿರ್ತಕ್ಕಂಥ ಆ ಶಿವನನ್ನು ಅರಿಯದೇ ಇರುವಂಥದ್ದೇ ಒಂದು ದೊಡ್ಡ ಅಜ್ಞಾನ ಶಿವನನ್ನು ಅರಿಯದೇ ಇರುವುದೇ ಒಂದು ದೊಡ್ಡ ಅಜ್ಞಾನ ಶಿವನನ್ನು ಅರಿಯುವುದೇ ಅತಿ ದೊಡ್ಡ ಜ್ಞಾನ ಆ ಶಿವನನ್ನು ಅರಿತಂತಹ ಜ್ಞಾನಕ್ಕೆ ಸರಿಸಮಾನವಾದಂತಹ ಜ್ಞಾನ ಈ ಜಗತ್ತಲ್ಲಿ ಯಾವುದೂ ಇಲ್ಲ ಶಿವನನ್ನು ಅರಿಯದೇ ಏನನ್ನರಿತರು ಫಲವಿಲ್ಲ ಶಿವನನ್ನು ಅರಿಯದೆ ಅಂದರೆ ತಿಳಿಯದೆ ಇನ್ನೇನನ್ನು ತಿಳ್ಕೊಂಡ್ರೂ ಕೂಡ ಫಲವಿಲ್ಲ ಶಿವನನ್ನು ತಿಳಿದ ಬಳಿಕ ಅಂದರೆ ಶಿವನನ್ನು ಅರಿತ ಬಳಿಕ ಇನ್ನೇನರಿತರು ಫಲವಿಲ್ಲ ಇದು ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ಈ ಮಾತನ್ನು ಅದರಿಂದ ಬಂಧುಗಳೇ ನಮಗೆ ಎಲ್ಲವನ್ನೂ ದಯಪಾಲಿಸ್ತಿರ್ತಕ್ಕಂಥ ನಮ್ಮೆಲ್ಲರ ತಂದೆಯಾಗಿರ್ತಕ್ಕಂಥ ಏಕೈಕ ಪರಮಾತ್ಮನಾಗಿರ್ತಕ್ಕಂಥ ಆ ನಿರಾಕಾರ ಶಿವ ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಶಿವನನ್ನು ನಾವು ಪೂಜಿಸೋದು ಧ್ಯಾನ ಮಾಡಿಸುವಂಥದ್ದು ಅವನನ್ನು ವಿಧ ವಿಧವಾಗಿ ಹೊಗಳೋದ್ರ ಮುಖಾಂತರ ನಾವು ಗೀತವನ್ನು ಹಾಡುವಂಥದ್ದು ಭಜನೆ ಮಾಡುವಂಥದ್ದು ಇಷ್ಟು ಮಾಡಿದ್ರೆ ಸಾಕು ವೈಭೋಗದ ದೇವರುಗಳನ್ನು ದೇವತೆಗಳನ್ನೆಲ್ಲ ಮಾನವ ಕಲ್ಪಿತ ಮಾನವ ಸೃಷ್ಟಿಸಿಕೊಂಡ ಆ ದೇವತೆಗಳಿಗೆ ದುಡ್ಡನ್ನು ಕೊಟ್ಟು ಜನಗಳನ್ನು ಕರೆಸಿ ಆ ಪೂಜೆಗಳನ್ನು ಮಾಡಿ ಮಧ್ಯವರ್ತಿಗಳನ್ನು ಇಟ್ಕೊಂಡು ದಳ್ಳಾಳಿಗಳನ್ನ ಇಟ್ಕೊಂಡು ದಳ್ಳಾಳಿ ಕೆಲಸ ಮಾತ್ರ ಮಾಡಬಾರ್ದು ನಾವೇ ನೇರವಾಗಿ ಆ ಶಿವನನ್ನು ನಾವು ಭಕ್ತಿಯಿಂದ ಪೂಜೆ ಮಾಡೋಣ ಧ್ಯಾನ ಮಾಡೋಣ